ಸರ್, ನಾವು ಆರು ಗಂಟೆಗೆ ಹತ್ತು ನಿಮಿಷ ಇದ್ದಂಗೆ ನಾವು ವಾಶ್ರೂಮ್ಗೆ ಹೋಗೋಣ ಅಂತ ಬಂದ್ವಿ ಸರ್. ಬಂದರೆ ಆ ಕಡೆಯಿಂದ ನಾವು ಡೋರ್ ಓಪನ್ ಮಾಡಿಕೊಂಡು ಲೈಟ್ ಆಫ್ ಮಾಡ್ಕೊಂಡು ಬರ್ತಾಯಿದ್ವಿ ಸರ್. ವಾಶ್ರೂಮಲ್ಲಿ ನೀರು ಇರಲಿಲ್ಲ, ಅದರಿಂದ ನಾವು ಡೋರ್ ಓಪನ್ ಮಾಡಿಕೊಂಡು ಲೈಟ್ ಆಫ್ ಮಾಡಿಕೊಂಡು ಬರ್ತಾಯಿದ್ವಿ, ಹೆಂಗೋ ಬಂದಿದ್ದೀವಿ ಅಂತ. ಬಂದು ಈ ಕಡೆ ಲೈಟ್ ಆಫ್ ಮಾಡೋ ಟೈಮಲ್ಲಿ ಆ ಕಡೆ ಹಂಗೆ ಹೋದ್ವಲ್ಲ, ನೋಡಿದ್ರೆ ಡೋರ್ ಓಪನ್ ಇದೆ, ಬೀಗ ಹೊಡೆದಾಕಿದ್ದಾರೆ ಸರ್. ತಿರ್ಗಾ ಆ ಕಡೆ ಫೋಟೋ ತಗೊಂಡು ಆ ಕಡೆ ಹೋಗಿ ತಿರ್ಗಾ ಅವ್ರಿಗೆ ಪೊಲೀಸರಿಗೆಲ್ಲ ಹೇಳಿ ನಾವು ಮಾಹಿತಿ ಕೊಟ್ಟಿದ್ದಕ್ಕೆ ಅವರು ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿ ಕರೆಸಿದ್ದಾರೆ ಸರ್.
ನೀವು ಎಷ್ಟು ಜನ ಇದ್ರಿ?
ನಾವಿಬ್ಬರು ಇದ್ದೀವಿ ಸರ್.
ಹ್ಞೂ.
ಅದರಲ್ಲಿ ಒಬ್ಬರು ರೂಮ್ ಹತ್ರ ಇದ್ದರು, ನಾವು ನನ್ನ ಜೊತೆ ಇನ್ನೊಬ್ಬರು ಬಂದಿದ್ದರು, ವಿಜಯ್ ಕುಮಾರ್ ಅಂತೇಳಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ.
ಇಬ್ಬರು.
ನೈಟ್ ಡ್ಯೂಟಿ ಅವ್ರದ್ದು. ಅವರು ಹತ್ತು ಗಂಟೆವರೆಗೆ ಕೆಲಸ ಮಾಡಿ ನಮ್ಮ ರೂಮ್ ಹತ್ರನೇ ಬಂದು ರೆಸ್ಟ್ ಮಾಡ್ತಾರೆ ಅವರು. ಯಾಕಂದರೆ ಆ ಮೊನ್ನೆ ಇನ್ಸಿಡೆಂಟ್ ನಡೆದಿತ್ತಲ್ಲ, ಅದರಿಂದ ಆವಾಗಿಂದ ಅವರು ಭಯ ಬಿದ್ದು ಹತ್ತು ಗಂಟೆವರೆಗೂ ಕೆಲಸ ಮಾಡಿ ಅಲ್ಲಿಗೆ ಬರ್ತಾರೆ. ಯಾಕಂದರೆ ಅಷ್ಟೊತ್ತಲ್ಲಿ ಬಸ್ಸುಗಳಿರೋದಿಲ್ಲ ಮನೆಗೆ ಹೋಗ್ಲಿಕ್ಕೆ ಅವ್ರಿಗೆ. ಅದರಿಂದ ಅಲ್ಲಿ ಬಂದು ರೆಸ್ಟ್ ಮಾಡ್ತಾರೆ. ನಾವು ನೈಟೆಲ್ಲ ಎದ್ದೇ ಇದ್ದೀವಿ. ಒನ್ ಒನ್ ಟು ಪೊಲೀಸ್ದು ಅದೆಲ್ಲನೂ ಜೀಪು ಹನ್ನೊಂದು ಗಂಟೆಗೆ ಬಂದಿರೋ ಒಂದೂವರೆವರೆಗೂ ಅಲ್ಲೇ ಇದೆ ಮೇನ್ ರೋಡಲ್ಲೇ. ತಿರ್ಗಾ ಬೀಟ್ ಪೊಲೀಸರು ಬಂದಿದ್ದಾರೆ, ಅವರು ಒಂದು ಒಂದೂವರೆ ಅವರು ಇದ್ದು ಸ್ವಲ್ಪ ಮಾತಾಡಿಕೊಂಡು ಹೋಗಿದ್ದಾರೆ ಸರ್. ಅವರೂ ಮೇನ್ ಗೇಟಲ್ಲಿ ಯಾರನ್ನೂ ಬಿಟ್ಟಿಲ್ಲ ನಾವು ನೈಟ್ ಹೊತ್ತು.
ನಿಮ್ಮ ಹೆಸರು?
ಸರ್ ಹನುಮಂತ ಸರ್, ಹನುಮಂತ ಮತ್ತು ನಾ ಇನ್ನೊಬ್ಬರು ಗುರುಶಂಕರ್ ಅಂತೇಳಿ.